ಮಲಗಿದಲ್ಲೂ ನೋವಿರುತ್ತೆ ಅಥವಾ ಅವ್ರ ಕೆಲಸದಲ್ಲೂ ನೋವಿರುತ್ತೆ. ಸೊ ಆವಾಗ ಅವರಿಗೆ ನೋವು ತಾಳದೇ ಇದ್ದ ಸಂದರ್ಭದಲ್ಲಿ ಎಕ್ಸ್ರೇದಲ್ಲಿ ತುಂಬ ಜಾಯಿಂಟ್ ಡ್ಯಾಮೇಜ್ ಆಗಿದ್ದ ಪಕ್ಷದಲ್ಲಿ ಅವರನ್ನು ತಿಳಿಸಿ ಆವಾಗ ಟೋಟಲ್ ನೀ ಜಾಯಿಂಟ್ ರಿಪ್ಲೇಸ್ಮೆಂಟ್ ಅಂತ ಆಪರೇಷನ್ ಮಾಡ್ತೀವಿ. ಸೊ ನಾವು ಈ ಸರ್ಜರಿಗಳು ಶುರು ಮಾಡೋದಾಗ್ಲಿಂದ ಪೇಷಂಟ್ಗಳು ಸುಮಾರು ಜನ ಬರ್ತಾರೆ. ಆಮೇಲೆ ನಮ್ಮಲ್ಲೂ ಎಲ್ಲ ಸೌಲಭ್ಯ ಇದೆ. ಜಾಯಿಂಟ್ ರಿಪ್ಲೇಸ್ಮೆಂಟ್ ಬೇಕಾಗಿರುವ ಇನ್ಸ್ಟ್ರುಮೆಂಟೇಷನ್ ಮತ್ತು ಇಂಪ್ಲಾಂಟ್ಸ್ಗಳು. ಕಾಸ್ಟ್ ಎಫೆಕ್ಟಿವ್ ಅಂತ ಬಂದಾಗ ಈಗ ಕಾರ್ಪೊರೇಟ್ ಆಸ್ಪತ್ರೆಯಲ್ಲಿ ಒಂದು ಟೋಟಲ್ ಹಿಪ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಮಾಡಬೇಕಾದ್ರೆ three point five to five point five lakhs ಆಗುತ್ತೆ. ಅದೇ ರಿವಿಷನ್ ಏನಾದ್ರು ಬಂದರೆ more than ten lakhs twelve lakhs ಆಗುತ್ತೆ. ಸರ್ಕಾರದವರು ಎ ಬಿ ಆರ್ ಕೆ ಯೋಜನೆಯಲ್ಲಿ ಒಂದು ಟೋಟಲ್ ಹಿಪ್ ಜಾಯಿಂಟ್ ರಿಪ್ಲೇಸ್ಮೆಂಟ್ಗೆ ಒಂದು ಲಕ್ಷ ರೂಪಾಯಿ ನಮಗೆ ಕೊಡ್ತಾ ಇರ್ತಾರೆ. ಟೋಟಲ್ ನೀ ಜಾಯಿಂಟ್ ರಿಪ್ಲೇಸ್ಮೆಂಟ್ಗೆ ಅರವತ್ತೈದು ಸಾವಿರ ರೂಪಾಯಿ ದರ ನಿಗದಿ ಮಾಡಿ ಆ ದುಡ್ಡು ನಮ್ಮ ಆಸ್ಪತ್ರೆಗೆ ಕೊಡ್ತಾರೆ. ಆ ದುಡ್ಡನ್ನು ಯೂಸ್ ಮಾಡಿಕೊಂಡು ಬರುವಂಥ ರೋಗಿಗಳಿಗೆ ಅದನ್ನು ಫ್ರೀ ಆಗಿ ಇಂಪ್ಲಾಂಟ್ಸ್ಗಳು ಇವರೇ ತರಿಸ್ಕೊಂಡು ಅವರಿಗೆ ಆಪ್ರೇಷನ್ ಮಾಡೋದಕ್ಕೆ ಅನುವು ಮಾಡಿಕೊಡ್ತಾ ಇದ್ದಾರೆ. ಅದೇ ಥರ ಟೋಟಲ್ ನೀ ಜಾಯಿಂಟ್ ರಿಪ್ಲೇಸ್ಮೆಂಟು ಖಾಸಗಿ ಆಸ್ಪತ್ರೆಯಲ್ಲಿ ಯಾವುದೇ ಸ್ಮಾಲ್ ನರ್ಸಿಂಗ್ ಹೋಮ್ ಹಿಡ್ಕೊಂಡು ಕೂತ್ರ ಹಿಡ್ಕೊಂಡ್ರು ಕೂಡ ಎರಡು ಲಕ್ಷದಿಂದ ಅದನ್ನು ಮೂರು ನಾಲ್ಕು ಲಕ್ಷದವರೆಗೆ ಚಾರ್ಜ್ ಮಾಡ್ತಾರೆ. ಸರ್ಕಾರದವರು ಎ ಬಿ ಆರ್ ಕೆ ಯೋಜನೆಯಲ್ಲಿ ಫ್ರೀ ಆಗಿ ಇಂಪ್ಲಾಂಟ್ಸ್ಗಳು ಇವರೇ ತರಿಸ್ಕೊಂಡು ಅವರಿಗೆ ಆಪರೇಷನ್ ಮಾಡೋದಕ್ಕೆ ಅನುವು ಮಾಡಿಕೊಡ್ತಾ ಇದ್ದಾರೆ.